ನಿಂಗೇನಾಗಲ್ಲ ಪ್ರೀತಿ, ನೀನು ಅಳಬೇಡ, ನೀನು ಹೆದರ್ಬೇಡ, ನಾನಿದ್ದೀನಿ, ನಾನು ಕಾಪಾಡ್ತೀನಿ ನಿನ್ನ. ಹಾಳಾದ ಹಾವು ನಿನ್ನನ್ನೇ ಕಚ್ಬೇಕಾ? ನನ್ನಾದ್ರೂ ಕಚ್ಚಿದ್ರ ಚೆನ್ನಾಗಿರ್ತಿತ್ತು.
ಶಶಿ, ನನ್ನ ಕಾಪಾಡು ಶಶಿ, ಬೇಗ ಹೋಗು. ನನ್ಗೆ ತಲೆ ಚಕ್ಕರ್ ಬಂದಾಗ ಆಗತೈತಿ ಶಶಿ. ಅಮ್ಮ, ಆಗ್ತಾ ಇಲ್ಲ, ನಾನು ಸಾಯ್ತೀನಿ ಅನ್ನೋಗಾಗ್ತಾ ಇದೆ.
ಅಯ್ಯೋ ಅಳಬೇಡ ಪ್ರೀತಿ, ನಿಂಗೆ ನಾ ಇದ್ದೇನೆ, ಯಾಕೆ ಅಳ್ತಿದ್ದಿ? ನಿನ್ನನ್ನು ನಾನು ಕಾಪಾಡ್ತೇನೆ, ನೋಡ್ತಾ ಇರು. ಆಯಿತು, ಬಡ ಬಡ ಬರಾತೀನಿ, ಇನ್ನೂ ಸ್ವಲ್ಪ ಇದೆ, ಇಲ್ಲೇ ಹತ್ತಿರದಲ್ಲೇ ಹಾಸ್ಪಿಟ್ಲ್ ಐತಿ, ನಾನು ಕರ್ಕೊಂಡು ಹೋಗ್ತೀನಂತ. ಅಳ್ಬೇಡ ಪ್ರೀತಿ, ಸುಮ್ಮನಿರು.
ಇಲ್ಲ ಶಶಿ, ನನಗೆ ಆಗೋದಿಲ್ಲ. ನನಗೆ ಬರೀ ನನ್ನ ತಮ್ಮನ ನೆನಪಿಗೆ ಬರಾಕತ್ತದ. ಪಾಪ ಅವನು ಮಕ್ಕೊಂಡಿದ್ದೀನ, ಅವನ ಮುಖನ ನೋಡಿ ಬಂದಿಲ್ಲ ನಾನು. ನನಗೆ ಭಾಳ ಬೇಜಾರಾಗತೈತಿ. ಅಮ್ಮ, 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 ಎಲ್ಲಿದ್ಯಾ ಅಮ್ಮ? ಕಾಪಾಡಮ್ಮ ನನ್ನ ಅಮ್ಮ. ಅಯ್ಯೋ, ನನ್ನ ಮಗಳಿಗೆ ಹಾವು ಕಚ್ಬಿಟ್ಟಿದೆಯಲ್ಲ, ನಾನೇನು ಮಾಡಲಿದ್ದೀವ್ರಿ? ಇದನ್ನ ನನ್ನ ಕೈಯಿಂದ ಏನು ಮಾಡೋಕ್ಕಾಗಲ್ವಾ? ಇದನ್ನ ಕಾಪಾಡೋಕ್ಕಾಗಲ್ವಾ? ಅಯ್ಯೋ, ಯಾರಾದರೂ ನನ್ನ ಮಗಳನ್ನ ಕಾಪಾಡಿ. ಅಮ್ಮ, ಇಲ್ಲೇ ಇದೆಯಾ ಅಮ್ಮ? ಹೇಗಾದ್ರೂ ನನ್ನ ಕಾಪಾಡು ಅಮ್ಮ. ಅಮ್ಮ, ಇಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಮ್ಮ, ಕಾಪಾಡು, ನಿನ್ನಿಂದ ಸಾಧ್ಯ ಅಮ್ಮ, ಪ್ಲೀಸ್ ಕಾಪಾಡು.
ಯಾರನ್ನ ಕೇಳತ್ತಿದ್ಯಾ ಅಮ್ಮ ಅಮ್ಮ ಅಂತೇಳಿ? ದೇವ್ರನ್ನ? ಸರಿ, ನೀನು ಕೇಳು, ನಾನು ಕರ್ಕೊಂಡು ಹೋಗ್ತೀನಿ ನಿನ್ನ. ನೀ ಭಯ ಪಡಬೇಡ, ನಾನಿರುವಾಗ ನೀನು ಯಾಕೆ ಭಯ ಪಡ್ತೀಯ ಪ್ರೀತಿ? ನಿನ್ಗೇನಾಗೋದಕ್ಕೂ ನಾನು ಬಿಡಲ್ಲ.
ಅಯ್ಯೋ ನನ್ನ ಮಗಳೇ, ಇದು ನನ್ನ ಕೈಯಿಂದ ವಾಸಿ ಮಾಡೋಕ್ಕಾಗಲ್ಲ ಮಗಳೇ. ಇಲ್ಲೇ ಇದ್ದೀನಿ, ನೋಡ್ತಾ ಅಳ್ತಾ ನಿಂತಿದ್ದೀನಿ ಹೊರತು ನನ್ನ ಕೈಯಿಂದ ಏನು ಮಾಡೋಕ್ಕಾಗ್ತಾ ಇಲ್ವಲ್ಲ, ನನ್ನ ಮಗಳನ್ನ ಕಾಪಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ತುಂಬ ಬೇಜಾರಾಗ್ತಾ ಇದೆ ಮಗಳೇ. ನಿನ್ಗೇನಾಗಲ್ಲ, ನಿನ್ಗೇನಾಗೋದಕ್ಕೂ ನಾನು ಬಿಡಲ್ಲ ಮಗಳೇ, ನೀನೇನು ಯೋಚನೆ ಮಾಡಬೇಡ. ಶಶಿ ಕರ್ಕೊಂಡು ಹೋಗ್ತಾ ಇದ್ದಾನಲ್ಲ, ದವಾಖಾನಿಗೆ ಹೋಗ್ಲಿ. ಅಲ್ಲಿ ಹೋದ್ಮೇಲೆ ನಾನು ನಿನ್ನ ಹೇಗಾದ್ರೂ ಮಾಡಿ ಕಾಪಾಡ್ಕೋತೀನಿ. ನೀನು ಇವಾಗ ಅಳ್ಬೇಡ ಮಗಳೇ, ಸುಮ್ಮನೆ ಇರು.
ಏ ಹುಡುಗ, ಏನಾತಪ್ಪ ಪೇಷಂಟ್ಗೆ? ಅಯ್ಯೋ, ನೀ ಶಶಿ ಅಲ್ಲ? ಏನಾತು ಶಶಿ? ಏನಾದ ಹುಡುಗಿಗೆ? ಹಾ, ಎಲ್ಲ ಹಿಂಗ ಅಳಾಕತ್ತಿಲ್ಲ, ಏನಾತಂತ?
ಅಯ್ಯೋ ಡಾಕ್ಟರ್, ಅದು ಕಟ್ಗೆ ಕಡಿಯಾಕಂತ ಅಲ್ಲೇ ಕಾಡಿಗೆ ಹೋಗಿದ್ದು ರೀ. ಕಟ್ಗೆ ಕಡ್ದು ಇನ್ನೇನು ತೊಗೊಂಡ್ಬರ್ಬೇಕು ಅನ್ನೋ ಅಷ್ಟಾಗ ನಾಗರ ಹಾವು ಕಡಿದ್ ಬಿಟ್ಟದ್ರಿ ಆಕಿನ. ಹೆಂಗಾರ ಮಾಡಿ ಕಾಪಾಡಿ ಡಾಕ್ಟರ್, ನಿಮ್ಮನ್ನ ನಂಬ್ಕೊಂಡೆ ಇಲ್ಲಿ ಮಠ ಬಂದೇನಂತ. ಪಾಪ ಆಕೆಗೆ ಏನೂ ಆಗ್ಬಾರ್ದ್ರಿ. ಮೊದ್ಲೇ ಅನಾಥೆ ಅದಾಳ್ರಿ ಆಕೆ, ಯಾರೂ ಇಲ್ಲ, ಅಪ್ಪ ಅಮ್ಮ ಯಾರೂ ಇಲ್ಲ, ಬರೀ ಅವ್ರ ತಮ್ಮನ್ ನೋಡ್ಕೊಂತ ಆಕೆ ಅದಾಳ್ರಿ. ಹೆಂಗಾದ್ರೂ ಮಾಡಿ ಕಾಪಾಡಿ ಡಾಕ್ಟರ್.
ಅಯ್ಯೋ, ಹಾವು ಕಚ್ಚೈತೆ? ಹಾವು ಕಚ್ಚಿ ಎಷ್ಟು ನಿಮಿಷ ಆತಪ್ಪ? ಹಾ, ನೋಡು, ನಿಮಿಷ ಆತಕಿನ ವಿಷ ಎಲ್ಲ ಮೈಗೆಲ್ಲ ಹರಡಿದ್ರ ಉಳ್ಸ್ಕೊಳಕಂತ ಆಗುದಿಲ್ಲ. ಅದಿನ್ನೂ ಹರಡಿಲ್ಲ ಅಂತಂದ್ರ ಹೆಂಗೋ ಉಳ್ಸ್ಕೊಬೋದು. ನೋಡುನು, ಟ್ರೈ ಮಾಡ್ತಾನ. ಹಾ, ನೀನು ಹೊರಗೆ ನಿಂತ್ಕೋ ಇಲ್ಲ ಅಂದ್ರ.
ಅಯ್ಯೋ ದೇವ್ರೆ, ಇವನ ಮೈಯಾಗಾದ್ರೂ ನಾನು ಹೋಗಿ ನನ್ನ ಮಗಳನ್ನ ಕಾಪಾಡಬೇಕು. ಹೇಗೆ ಹೋಗೋದು? ಹೋಗೋದಕ್ಕೆ ಬರುತ್ತೆ ಅವನ ಮೈಯಲ್ಲಿ? ದೇವ್ರೇ, ನೀನೇ ನನಗೆ ಶಕ್ತಿ ಕೊಡಪ್ಪ ತಂದೆ ಶಿವಪ್ಪ, ಶಕ್ತಿ ಕೊಡು. ನಾನು ಅವನ ಮೈಯಲ್ಲಿ ಹೋಗಿ ನನ್ನ ಮಗಳನ್ನ ಕಾಪಾಡಲೇಬೇಕು, ಇಲ್ಲಾಂದ್ರೆ ನನ್ನ ಮಗಳು ಸತ್ತೋಗ್ಬಿಡ್ತಾಳೆ. ನಾನು ಕಲಿತು ಡಾಕ್ಟರ್ ಆಗಿರೋದಕ್ಕಂತೂ ನನಗೆ ಇವಾಗ ನನ್ನ ಮಗಳನ್ನ ಕಾಪಾಡಿರೋದಕ್ಕೆ ನನಗೆ ಅದನ್ನು ನಾನು ಸಾಧಿಸಿದಂಗೆ ಆಗುತ್ತೆ. ಹೇಗಾದ್ರೂ ಮಾಡಿ ನನಗೆ ಅವನ ಮೈಯಲ್ಲಿ ಹೋಗೋದಕ್ಕೆ ಅವಕಾಶ ಮಾಡಿಕೊಡಿದೀವ್ರಿ.
ದೇವ್ರಿ, ನೀನು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿನಗೆ 101 thanks. ನನಗೆ ಇವ್ರ ಮೈಯಲ್ಲಿ ಬರೋ ಥರ ಮಾಡಿದ್ದಲ್ಲ, ತುಂಬ thanks ದೇವ್ರಿ. ನನ್ನ ಮಗಳನ್ನ ನಾನು ಹೇಗಾದ್ರೂ ಕಾಪಾಡ್ಕೋತೀನಿ, ಕಾಪಾಡ್ಕೊಂಡು ಕಾಪಾಡ್ಕೋತೀನಿ.
ನೋಡಪ್ಪ ಶಶಿ, ಅವಳನ್ನ ಆಪರೇಷನ್ ಥಿಯೇಟರ್ಗೆ ನಾವು ಕರ್ಕೊಂಡು ಹೋಗ್ತೀವಿ. ನೀನು ಹೊರಗಡೆ ಹೋಗಿರು, ಅಲ್ಲಿ ಹೊರಗಡೆ ವೇಟ್ ಮಾಡ್ತಾ ಇರು. ಏನಾಗಲ್ಲ, ಏನ್ ಭಯ ಪಡ್ಬೇಡ. ಇನ್ನೂ ಮೈಗೆಲ್ಲ ಹರಡ್ದಂಗೆ ಏನಿಲ್ಲ. ಸ್ವಲ್ಪ ಕಾಲಲ್ಲಿ ಕಟ್ಟಿರೋದ್ರಿಂದ ಕಾಲಲ್ಲಿ ಅಷ್ಟೇ ಇದೆ ವಿಷ. ಅದನ್ನ ತೆಗೆದ್ರೆ ಅವಳು ಆರಾಮಾಗ್ತಾಳೆ. ಏನು ಯೋಚನೆ ಮಾಡ್ಬೇಡ, ನೀನು ಹೊರಗಡೆ ಕೂತ್ಕೋ. ನಾನು ಅಲ್ಲಿ ಆಪರೇಷನ್ ಥಿಯೇಟರ್ ಒಳಗೆ ಹೋಗಿ ಅವಳಿಗೆ ನಾನು ಟ್ರೀಟ್ಮೆಂಟ್ನ ಕೊಡ್ತೀನಿ ಅಂತ.
ಹೌದಾ ಡಾಕ್ಟರ್? ಸರಿ ಡಾಕ್ಟರ್, ನಾನು ಇಲ್ಲಿ ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ ಡಾಕ್ಟರ್.
ಸರಿ ಸರಿ, ಆಯ್ತು, ನೀನು ಹೊರಗಡೆ ಇರು. ನಾನು ಇವಾಗ ಅವಳ ಅಲ್ಲಿ ಆಪರೇಷನ್ ಥಿಯೇಟರ್ ಕರ್ಕೊಂಡು ಹೋಗ್ತೀವಿ. ನರ್ಸ್, ಏ ನರ್ಸ್, ಬನ್ನಿ ಇಲ್ಲಿ, ಬೇಗ ಬನ್ನಿ, ಎಮರ್ಜೆನ್ಸಿ ಇದೆ.
ಹಾಂ ಸರ್, ಬಂದೆ.
ನೋಡು, ಈ ಪೇಷಂಟ್ಗೆ ಹಾವು ಕಚ್ಚಿದೆ. ಇದನ್ನ ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗ್ಬೇಕು. ಬೇಗ ಕರ್ಕೊಂಡೋಗಿ ಶಿಫ್ಟ್ ಮಾಡು. ಆಪರೇಷನ್ ಸ್ಟಾರ್ಟ್ ಮಾಡ್ಬೇಕು ಇವಾಗ. ಇಲ್ಲ ಅಂದ್ರೆ ಮೈಗೆಲ್ಲ ವಿಷ ಹರಡ್ಬಿಟ್ರೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಬೇಗ ಕರ್ಕೊಂಡು ನಡಿ.
ಹೌದಾ ಡಾಕ್ಟರ್? ಸರಿ ಡಾಕ್ಟರ್.
ಸಿಸ್ಟರ್, ಪ್ರೀತಿಗೆ ಏನೂ ಆಗೋದಿಲ್ಲ ಅಲ್ವಾ? ಅವಳು ಏನೂ ಆಗದೆ ಆರಾಮಿರ್ತಾಳಲ್ವಾ? ನೀವು ಅವಳನ್ನ ಕಾಪಾಡ್ತೀರಾ ಅಲ್ವಾ?
ಅಯ್ಯೋ ನೋಡ್ತಮ್ಮ, ಏನಾಗೋದಿಲ್ಲ. ಹಾವು ಕಡ್ದಾರ, ಎಷ್ಟು ಮಂದಿ ಬಂದಾರ ಇಲ್ಲಿ, ಆರಾಮಾಗಿ ಓಡಾಡೋದನ್ನ ನಾನು ನೋಡಿದ್ದೇನೆ. ಹಾಂ, ನೀನು ಯಾಕೆ ಅಷ್ಟು ಯೋಚನೆ ಮಾಡ್ತಿದ್ದಿ? ಏನು ಯೋಚನೆ ಮಾಡಬೇಡ, ಆರಾಮಾಗ್ತಾ ತಗೋಕಿ. ಕಡದ ಎಷ್ಟೊತ್ತಾತು? ಒಂದು ಅರ್ಧ ಗಂಟೆ ಆತನ?
ಹಾಂ, ಅದು ಆಗಿರ್ಬೋದು ಸಿಸ್ಟರ್, ಒಂದು 20 ನಿಮಿಷ ಆಗಿರ್ಬೋದು ಅಷ್ಟೇ. ಅಲ್ಲಿಂದ ಫಾಸ್ಟಾಗಿ ಬಂದಿದ್ದೀನಿ. ಇಲ್ಲಿ ಕಡಿಗೆ ಕಡಿಯಕ್ಕೆ ಹೋಗಿದ್ವಿ, ಅಲ್ಲಿ ನಾಗರಹಾವು ಕಡಿದ್ಬಿಟ್ಟು ಅವಳನ್ನ.
ಹೌದಾ? 20 ನಿಮಿಷ ಅಲ್ಲ, ಅದಿನ್ನೂ ಮೈಗೇನು ಹರಡಿರೋದಿಲ್ಲ. ಯಾಕಂದ್ರೆ ಅಲ್ಲಿ ಕಟ್ಟಿದ್ದಿಲ್ಲ ನೀ, ಅದು ಕಾಲಿಗೆ ಈ ಕಡೆಯಿಂದ ಈ ಕಡೆ ಎಷ್ಟೇ ಇರ್ತದ. ನೀ ಏನು ಭಯ ಪಡ್ಬಾರ್ದು ತಗೋ, ನಮ್ಮ ಡಾಕ್ಟರ್ ಭಾಳ ಹುಷಾರ್ದಾರು, ಆಕಿನ ಆರಾಮ್ ಮಾಡ್ತಾರೆ ಹೆಂಗೋ. ಹಾಂ, ನೀ ಸರಿ ಸರಿ, ನೀನು ಅಲ್ಲಿ ಹೊರಗೆ ಕುಂದ್ರು, ಮತ್ತೆ ಬೈತಾರ ಡಾಕ್ಟರ್.
ಆಯಿತು ಅಕ್ಕ, ನೀನು ಹೆಂಗಾದ್ರೂ ಮಾಡಿ ನನಗೆ ವಿಷಯನ ಬಂದು ಹೇಳಕ್ಕ ಕಾಯ್ಕೋತ ಕುಂತಿರ್ತಾನು. ಅಕ್ಕ ಅಕ್ಕ, ನಿನ್ನ ಕಡೆ ಫೋನ್ ಐತನ? ಫೋನ್ ಇದ್ರೆ ಕೊಡು. ನಮ್ಮವ್ವ ಒಂದಿಟ ಫೋನ್ ಮಾಡಿ ಕರೆಸ್ತಾನಂತ. ನಂಗೊಬ್ಬಗ ಧೈರ್ಯನ ಬರುವಾತು. ನಮ್ಮವ್ವಾರ ಬಂದ್ರ ನನಗೆ ಒಂದಿಟ ಧೈರ್ಯ ಬಂದಂಗೆ ಆಕತಿ.
ಹೌದಾ, ತಗೋ.
ಹಲೋ ಅಮ್ಮ, ಅಮ್ಮ, ಯವ್ಬಿ, ಪ್ರೀತಿಗೆ ಹಾವು ಕಡದ್ ಬಿಟ್ಟೈತ್ ಬಿ ಅವ್ವ, ಜಲ್ದಿ ಬಾ, ಇಲ್ಲಿ ದವಾಖಾನ್ಯಾಗ ಅದಾವು.
ಅಯ್ಯೋ, ಏನು ಹೇಳತ್ತೀನಿ ನೀನು? ಅದೇನು ಕಡಿತೆ ಹಾವ?
ಯವ್ವ, ಅದು ಕಡ್ಗಿ ಕಡಿಯಾಕಂತ ಹೋಗಿದ್ದು ಬಿ. ಆಕೆ ಕಡ್ಗಿ ಕಡಿತನಂತ ಹೋದ್ಲ. ಆಕೆ ಜೊತೆ ನಾನು ಕರದ್ಲಂತೆ, ನೀನು ಕರದ್ಲ, ನಿಂಗೆ ಕೇಳಿಸ್ಲಿಲ್ಲ. ಅದಕ್ಕೆ ಆಕೆ ಜೊತೆ ನಾನು ಹೋದ್ನೆ. ಹೋದ್ ಎಲ್ಲ ಕಟ್ಗಿ ಕಡದ ನಿನ್ ಮನೆಗೆ ಬರ್ಬೇಕು ಅನ್ನೋ ಅಷ್ಟೊತ್ತಿಗೆ ಆಕೆ ಕಾಲಂತೆ ನಾಗರಾಮ ಬಂದಿತ್ತು. ನಾನು ಬುಸ್ ಬುಸ್ ಅನ್ನೋದು ಏನು ಬಂದದ ಪ್ರೀತಿ, ಹುಷಾರಾಗಿರು ಅಂತೇಳಿ. ಆದ್ರೂ ಆಕೆ ಕಡೆ ನೋಡೋದಿಲ್ಲೋ ಏನೋ, ಆಕೆ ಕಾಲಿಗೆ ಹಾವು ಕಚ್ಚಂತ ಕಚ್ಬಿಟ್ವಿ. ಅಲ್ಲಿಂದ ಎತ್ಕೊಂಡ ಓಡಿ ಬನ್ನಿ ದವಾಖಾನಿಗೆ. ಇಲ್ಲಿ ಅವತ್ತ ಶಶಿ ಶಿವನ ತೋರಿಸಿದ್ವಲ್ಲ, ಇಲ್ಲಿ ಕರ್ಕೊಂಬಂದನ್ ಬಿ. ಜಲ್ದಿ ಬಾಬಿ, ನನಗೆ ಧೈರ್ಯನ ಬರವಲ್ತು. ನೀ ಯಾರ ಬಂದ್ರ ನನಗೆ ಸ್ವಲ್ಪ ಧೈರ್ಯನ ಬರ್ತೈತಿ.
ಇವಾಗ ಪ್ರೀತಿ ಹೆಂಗದಾಳು? ಹುಷಾರದಾಳಲ್ಲ? ಕಣ್ ತೆಗ್ದದಾಳಲ್ಲ?
ಇಲ್ಲಿ ಬೇವ, ಆಕಿ ಇಲ್ಲಿ ಬರೋ ಅಷ್ಟೊತ್ತಿಗೆ ಅಂದ್ರೆ ಹತ್ತ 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 ಸುಸ್ತಾಗಿ ಏನೋ ಸುಮ್ಮ ಮಕ್ಕೊಂಡ್ಬಿಟ್ಟಾಳ ಬೇ, ಏನು ಮಾತಾಡವಾಳ. ಜಲ್ದಿ ಬಾ ಬೇ ಅವ್ವ.
ಸರಿ ಸರಿ, ನೀ ಅಳ್ಬೇಡ, ನಾ ಈಗ ಬರ್ತಾನೆ. ಅವ್ರ ಮನ್ಯಾಗ ಹೇಳ್ಬೇಕನ್ನಿ. ಈಗ ಬ್ಯಾಡ ತಡಿ, ಮೊದಲೇ ಕೆರ ಮಾಡ್ತಾರೆ ನೋಡೋಣ, ಆಮೇಲೆ ಅವ್ರ ಮಾವಾಗ ಹೇಳ್ತಾನಂತ ನಾನು.
ಸರಿ ಆಯ್ತು ಬೇ, ಬಾ ಬೇ, ನೀ ಬಾ ಮೊದಲು, ಆಮೇಲೆ ಅವ್ರಿಗೆ ಹೇಳಿದ್ರಾತು.
ಸರಿ ಸರಿ ಆಯಿತು, ಬರತನ ಇವಾಗ.
ತಗೊಳ್ಳಿ ಸಿಸ್ಟರ್, thanks ನೀವು ಫೋನ್ ಕೊಟ್ಟಿದ್ದಕ್ಕೆ. ನಮ್ಮ ವಾಗಟ್ ಬರಾಕ ಹೇಳಿದ್ವಿ.
Thanks ಎಲ್ಲ ಯಾಕಪ್ಪ, ಕಷ್ಟದಾಗಿದ್ದವರಿಗೆ ಸಹಾಯ ಮಾಡ್ಬೇಕು, ಅದು ಒಂದು ಇದು. ನಮಗೂ ನಾಳೆ ಇಂದಲ್ ನಾಳೆ ಕಷ್ಟನೂ ಬರ್ತೈತೆ, ಅವಾಗ ಆ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ. ಹಾಗಾಗಿ ನಾನು ನಿಂಗೆ ಕೊಟ್ನಿ. ಅದ್ರಾಗೆ ನಾವೇನು ಕರೆನ್ಸಿ ಹಾಕಿಸ್ತಾ ಇದು ಕರೆನ್ಸಿ ಕಟ್ಟಾಕತಾನ. ಹಾಂ, ಏನು ಒಂದು ಎಂಟನೇ ಕಟ್ಟಾಗಿತ್ತು ಅಷ್ಟೇ. ಇರಲಿ ಬಿಡು, ಅಳಾಕ ಹೋಗ್ಬೇಡ, ಆಕೆ ಆರಾಮಕ್ಕ ತಗೋ. ಮತ್ತು ಕಣ್ಣು ಮುಚ್ಚಾಳಾಕಿ ಅದ ಒಂದ ನೋಡಿ ನಮಗೆ ಪ್ರಾಬ್ಲಮ್ ಆಗಿರೋದು. ನೀನು ಮಾತಾಡ್ಸ್ಕೊಂತ ಬರ್ಬೇಕಾಗಿತ್ತು ಆಕಿನ. ಆಕಿನ ಯಾಕೆ ಮಲ್ಕೊಳಕ್ ಬಿಟ್ಟು ನೀನು? ಹಾವು ಕಡದ ಮೇಲೆ ಮಕ್ಕೋಬಾರ್ದಂಗ, ಅದು ಮಕ್ಕೊಂದ್ಕೊಳ್ಳಿ ಅಂದ್ರೆ ಮೈಗೆಲ್ಲ ತಗೋತದ ವಿಷ.
ಇಲ್ಲ ಅಕ್ಕ, ಅಲ್ಲಿಂದ ಎಚ್ಚರ ಇದ್ಲು, ಎಲ್ಲ ಮಾತಾಡ್ಕೊಂತ ಬಂದ್ಲು. ತುಂಬಾ ಅಳಾಕತ್ತಿದ್ಲು. ಇಲ್ಲಿ ಬಂದು ಬಂದ್ ಕುಳಿ ಅಂದ್ರ ಇಲ್ಲಿ ಮಲಗಿಸಿದ್ನೆಲ್ಲ, ಏನಾತೋ ಏನೋ, ಕಣ್ಣ ಮುಚ್ಚಿ ಮಕ್ಕೊಂಡ. ಎಬ್ಸಿದ್ರು ಹೇಳುವಾಳ. ನನಗರ ಭಾಳ ಭಯ ಆಗತಕ್ಕ. ಹೆಂಗಾರ ಮಾಡಿ ನನ್ನ ಫ್ರೆಂಡ್ ಪ್ರೀತಿನ ಕಾಪಾಡಕ ನಿನ್ ಕೈ ಮುಗಿತೀನಿ, ನಿಮ್ ಕಾಲಿಗೆ ಬೇಕಾರೆ ಬೀಳ್ತಾನೆ, ನಾನು ಅಲ್ಲಿ ಹೊರಗೆ ನಿಂತಿರ್ತನಕ್ಕ. ಹೆಂಗಾರ ಮಾಡಿ ಈಕಿನ್ ಕಾಪಾಡ್ರಿ.
ಅಯ್ಯೋ ಪಾಪ, ಎಷ್ಟು ಒಳ್ಳೆಯ ನಿನ್ನ ಶಶಿ. ನನ್ನ ಮಗಳು ಉಳಿಲಿ ಅಂತ ಹೇಳಿ ಇಷ್ಟೆಲ್ಲ ಅಂಗ್ಲಾಚಿ ಬಿಡ್ಕೋತಾ ಇದ್ದಾನ. ಇಂಥವನೇನಾದರೂ ಹಳೆ ಆಗಿಬಿಟ್ರೆ ನಾನು ಅದೃಷ್ಟನ ಮಾಡಿರ್ತೇನೆ. ಅದಕ್ಕೆ ಹಿಂಗಾದ್ರೂ ಆಗಲಿ, ಇವ್ರಿಗೆ ಮದುವೆ ಅಂತ ಅವ್ರ ಗಿರ್ಜಾತಿ ಮಾತಾಡಿದ್ದು ಕರೆನ ಐತಿ. ಅದಕ್ಕೆ ಇವ್ರದ್ದು ಇಬ್ಬರು ದಿನ ಮದುವೆ ಮಾಡಬೇಕು. ಆದ್ರೆ ನನ್ನ ಮಗಳು ಇವಾಗ ಕಣ್ಣು ಮುಚ್ಚಿ ಮಕ್ಕೊಂಡ್ಬಿಟ್ಟಾಳ. ಈಗಿನ ಹೆಂಗಾದ್ರೂ ಮಾಡಿ ನಾನು ಕಾಪಾಡಲೇಬೇಕು. ಇಲ್ಲ ಅಂದ್ರೆ ನನ್ನ ಮಗಳು ನಾನು ಕಳ್ಕೊಬೇಕಾಕತಿ. ಮೊದಲೇ ಇವಾಗ ನಾನು ಇಲ್ಲ, ಅವರಪ್ಪನೂ ಇಲ್ಲ ಅಂತ ಹೇಳಿ ಚಿಂತೆ ಮಾಡಿ ಮಾಡಿನ ಸೊರಗಿದಳು. ಅಂಥದ್ರಾಗ ಇವಾಗ ಹಾವು ಬೇರೆ ಕಚ್ಚೈತಿ. ಈಗಿಲ್ಲ ಅಂದ್ರೆ ಶಿವು ಹೆಂಗಿರ್ತಾನೋ? ಈಗ ಇಲ್ದಿದ್ರೆ ಒಂದು ತಾಸು ಅವ್ನು ಇರಂಗಿಲ್ಲ. ಅಂಥದ್ರಾಗ ಈಗಿಗೆ ಏನಾರ ಆದ್ರೆ ಶಿವು ಬದುಕಿರ್ತಾನ? ಇಲ್ಲ ಇಲ್ಲ ದೇವ್ರೇ. ಅದಕ್ಕೆ ನಾನು ಹೆಂಗೆ ಡಾಕ್ಟರ್ಗೆ ಕಲ್ತಿದ್ದಾದ್ರು ಇವಾಗ ನನ್ನ ಮಗಳನ್ನ ನಾನು ಕಾಪಾಡ್ತೀನಿ ಅನ್ನೋ ಒಂದು ಧೈರ್ಯ ನನಗೆ ಬಂದೈತಿ. ಕಾಪಾಡಿ ಕಾಪಾಡ್ತೀನಿ ದೇವ್ರಿ. ಅಯ್ಯೋ ಪಾಪ, ಇನ್ನೂ ಸಣ್ಣ ಹುಡುಗಿ, ಅದೇನು ಹಾವು ಕಚ್ಚಿಕೊಂಡ್ಲು ಏನೋ. ಅಲ್ಲ, ಹಾವು ಕಚ್ಚಿಸ್ಕೊಳಕ ಗೊತ್ತಾಗೋದಿಲ್ಲ, ಸ್ವಲ್ಪ ನೋಡ್ಕೋಬೇಕು ಆತ ಇದ್ದಾಗ. ಏನು ಮಾಡೋದು ನೋಡಿ, ಹಿಂಗಾದ್ರೆ ಯಾರು ಬರ್ತಾರೋ? ಹಾಂ, ಯಾರೂ ಬರೋದಿಲ್ಲ. ಆ ಹುಡುಗ ಅಂತೇಳಿ ನಿನ್ನ ಬಂದು ಕಾಪಾಡೈತಿ. ಇಲ್ಲಂದಿದ್ರ ನೀನು ಯಾರು ಕಾಪಾಡ್ತಿದ್ರು ಅಂತ ಕಾಡ್ನಾಗ ಎದಕ್ಕೆ ಕಡಿ ಕಡಿಬೇಕಾಗಿದ್ದೀವ ನಿನಗೆ? ಇನ್ನೂ ಈಟ್ ವಯಸ್ಸಿಲ್ಲ, ಕಡಿ ಕಡಿಯಾಕ ಹೋಗ್ಯಾಳಂತ. ಭಾಳ ಚೆನ್ನಾಗಿದೀವ ನೀನು. ಅಲ್ಲ, ಇನ್ನೂ ಸಣ್ಣಾಗಿವ, ಇನ್ನೂ ದೊಡ್ಡರಾದ್ರ ಅದಾರ ಒಂದು ಈಟದಾಳ, ಎದಕ್ಕೆ ಕಡಿ ಕಡಿಬೇಕಾಗಿತ್ತೇವ ಈಕಿಗೆ? ಮನ್ಯಾಗ ತನ್ನ ಕುಂದ್ರಬೇಕಲ್ಲ, ಮನ್ಯಾಗ ಕೆಲಸ ಮಾಡ್ಕೊಂತ ದೊಡ್ಡವ್ರು ಹೊಕ್ಕಿದ್ರು. ಈಗ ನೋಡು, ಹಾವು ಕಚ್ಚಿಸ್ಕೊಂಬಂದ ಅಂತ. ಏನ್ರ ಆದ್ರೆ ಏನು ಮಾಡೋದು ಪಾಪ. ಡಾಕ್ಟ್ರು, ಎಲ್ಲ ರೆಡಿ ಆಗಿದೆ, ಆಪರೇಷನ್ ಸ್ಟಾರ್ಟ್ ಮಾಡ್ತೀರಾ? ಹ್ಞೂ, ಸ್ಟಾರ್ಟ್ ಮಾಡಬೇಕು ಇವಾಗ.
ಹ್ಞೂ, ಸ್ಟಾರ್ಟ್ ಮಾಡ್ಬೇಕು ಇವಾಗ. ಎಲ್ಲ ರೆಡಿ ಮಾಡ್ಕೊಂಡಿದ್ಯಲ್ಲ? ಹ್ಞೂ ಸರಿ, ನಡಿ, ಬಡ ಬಡ ಹೋಗಿ ಮಾಡೋಣಂತ.
ಡಾಕ್ಟ್ರದ್ದು ಫಸ್ಟ್ನಿಗ ಹೆಂಗಸರು ವಾಯ್ಸ್ ಬಂದಂಗೆ ಬಂತಲ್ಲ, ಯಾಕೋ ಏನೋ. ಅವ್ರ ಕೆಮ್ಮಾಗಿತ್ಲ, ಅದಕ್ಕೆ ಇರ್ಬೋದು. ಏನಾದ್ರು ಧ್ವನಿ ಕುಂತ್ಕೊಂತ ಹಂಗೆ ಬಂದಿರ್ಬೋದು. ಹ್ಞೂ ಹ್ಞೂ ಇರಲಿ ಬಿಡು, ಮತ್ತೆ ಕೇಳಿದ್ರೆ ನನ್ನ ಬೈತಾರ. ಅಯ್ಯೋ, ಫಸ್ಟ್ನಿಗ ಹೆಂಗಸ್ರಂಗೆ ಮಾತಾಡ್ಬೇಕು ನೀ. ನಾನು ಇವಾಗ ಅವ್ರ ಮೈಯಾಗ ಅಂದಮೇಲೆ ಅವನ ಗತಿ ನಾನು ಮಾತಾಡಬೇಕು. ನನ್ನ ಗತಿ ನಾನು ಮಾತಾಡಿದ್ರೆ ಆಕಿಗೆ ಡೌಟ್ ಬರ್ತೈತಿ.
ಇನ್ನು ಏನ್ ನೋಡತ್ತಿದಿ? ಬಡ ಬಡ ಹೋಗು. ಅವ್ರ ಮನ್ಯಾಗ ಯಾರ್ಯಾರು ಬಂದಾರ ನೋಡು, ಅವ್ರಿಗೆಲ್ಲ ಹೇಳು ಆಪರೇಷನ್ ಮಾಡ್ತಾ ಇದೀವಿ ಅಂತ ಹೇಳಿ. ಹೇಳಿದ್ಯಾ ಇಲ್ವಾ?
ಆ ಹುಡುಗ ಅಷ್ಟೇ ಐತಲ್ರಿ, ಆ ಹುಡುಗ ಗಟ್ಟ ಹೇಳೇನ್ರಿ ಡಾಕ್ಟ್ರ್. ಹ್ಞೂ ಅಂತ ಅಂದಾನ್ರಿ. ಅವ್ರ ಅವ್ವ ಬರ್ತಾಳಂತ್ರಿ ಈಗ, ಬಂದ ಕಾಸ ಏನಾರ ಇದ್ರೆ ತಂದು ಕೊಡ್ತಾಳಂತ್ರಿ.
ಸರಿ ಸರಿ ಆಯ್ತು, ನಿನ್ ಸೈಡ್ ಬಾ, ಸ್ಟಾರ್ಟ್ ಮಾಡೋಣ.
ಅಯ್ಯೋ, ಡಾಕ್ಟ್ರು ಸ್ಟಾರ್ಟ್ ಮಾಡಿದಾರ, ನಾನು ಹೊರಗೆ ಹೋಗಿ ಹೇಳಿ ಬರ್ತಾನಂತ. ನನಗೆ ಯಾವ ಸಿಸ್ಟರ್ ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ. ನನ್ನ ಮಗಳನ್ನ ಹೇಗೆ ಕಾಪಾಡ್ಕೋಬೇಕಂತ ನನಗೆ ಗೊತ್ತೈತಿ, ಕಾಪಾಡ್ಕೊಂಡೆ ಕಾಪಾಡ್ಕೋತೀನಿ. ಸಿಸ್ಟರ್, ನೀವು ಹೊರಗಡೆ ಹೋಗಿ.
ಸಿಸ್ಟರ್, ನೀವು ಹೊರಗಡೆ ಹೋಗಿ, ನಾನೆಲ್ಲ ನೋಡ್ಕೋತೀನಂತ.
ಅಯ್ಯೋ ಡಾಕ್ಟರ್, ನಿಮ್ಗೆ ಏನಾದರೂ ಬೇಕಾದ್ರೆ?
ಎಲ್ಲ ಇಲ್ಲಿ ಅದಲ್ಲ, ನಾನು ತಗೋತೀನಿ, ನೀನು ಹೊರಗಡೆ ಹೋಗು.
ಸರಿ ಡಾಕ್ಟರ್. ನೀವೆಂತ ಡಾಕ್ಟರ್, ಕೈಯಾಗ ಏನಾರ ಕೊಡಾಕ ಇಲ್ಲೇ ಬೇಕಾಕತಿ ಅಂತದ್ರಾಗ ನನ್ನ ಕಳಿಸಿ ಒಬ್ಬ ನಿಂದ್ರತಾನಲ್ಲ. ಏನು ಮಾಡೋದು? ಯಾವ ಡಾಕ್ಟರ್ ಯಾವಾಗ ಹೆಂಗಿರ್ತಾನ ಅಂತ ಹೇಳಕ್ಕೆ ಬರಂಗಿಲ್ಲ. ಹೊರಗೆ ಹೋಗಂದ್ರೆ ಹೊರಗೆ ಹೋಗ್ಬಿಟ್ಟ ಬಿಡ ಕಡೆ ಸುಮ್ಮನೆ ಎಲ್ಲಿ.
ನನ್ನ ಮಗಳನ್ನ ಈ ಸ್ಥಿತಿ ನೋಡೋಕ್ಕಾಗ್ತಾ ಇಲ್ಲ ದೇವ್ರಿ.
ನನ್ನ ಮಗಳನ್ನ ಸ್ಥಿತಿ ನೋಡೋಕೆ ಆಗ್ತಾ ಇಲ್ಲ ದೇವ್ರಿ.
ಅವ ಏನು ಪರವಾಗಿಲ್ಲ, ನನಗೆ ಭಾಳ ಬೇಜಾರಾಗತ್ತೈತಿ. ಪ್ರೀತಿಗೆ ಏನಾಯ್ತೋ ಏನು? ಅಯ್ಯೋ ದೇವ್ರಿ, ಪ್ರೀತಿನ ಕಾಪಾಡು. ಯಾಕಪ್ಪ ದೇವ್ರಿ ಇಂಥ ಶಿಕ್ಷಣ ಕೊಡ್ತಾ ಇದೆಯಾ ಆಕಿಗೆ? ಈ ಕಡೆ ತಂದೆ ತಾಯಿನೂ ಯಾರೂ ಇಲ್ಲ, ಈ ಕಡೆ ಆಕೆಗೆ ಸಂತೋಷ ಅನ್ನೋದು ಈ ಮನೇಲಿಲ್ಲ. ಬರೀ ಕೆಲಸ ಬರೀ ಕೆಲಸ ಮಾಡ್ತಾಳೆ ಪಾಪ. ಅವ್ರ ಅತ್ತೆಮ್ಮ ನೋಡಿದ್ರೆ ಅಷ್ಟೆಲ್ಲ ಬೈತಾಳೆ, ಅಷ್ಟೆಲ್ಲ ಬೈದ್ರು ಬೇಜಾರು ಮಾಡ್ಕೊಳ್ಳೋದಿಲ್ಲ ಆಕೆ. ನಾವು ಯಾರ ಮುಂದೂ ಹೇಳೋದಿಲ್ಲ, ನಾವು ಕಣ್ಣಾರೆ ನೋಡಿದಾಗ ಗೊತ್ತಾಗ್ತೈತಿ. ಅಂತದ್ರಾಗ ದೇವ್ರಿ, ಆಕೆಗೆ ಯಾಕೆ ಈ ರೀತಿ ಕಷ್ಟ ಕೊಡತ್ತಿದೆ? ಆಕೆಗೆ ಏನೂ ಆಗ್ಬಾರ್ದು ದೇವ್ರೆ, ಆಕೆಗೆ ಏನೂ ಆಗ್ದಿರೋ ಹಾಗೆ ಮಾಡು. ನಿನ್ನ ಬಂದು ನಾನು ಉರುಳು ಸೇವೆನ ಮಾಡ್ತೀನಿ ದೇವ್ರೆ, ಕಾಪಾಡು, ಪ್ರೀತಿನ ಕಾಪಾಡು ದೇವ್ರೆ, ಕೈ ಮುಗಿತೀನಿ.
ಶಿಶಿ.
ಅಮ್ಮ, ಪಾಪ ಅಮ್ಮ, ಪ್ರೀತಿ ಹಾಕಚ್ಬಿಡ್ತು ಅಮ್ಮ. ಅವಳನ್ನ ಹೇಗೆ ಕಾಪಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಕಾಲಿಗೆ ಒಂದು ಬಟ್ಟೆ ಕಟ್ಕೊಂಡು ಅವಳನ್ನ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟೆ ಅಮ್ಮ.
ಏನಾಯ್ತು? ಹೆಂಗ್ ಕಡಿತು ಹಾವು? ಅಲ್ಲ, ನೀನ್ ಎಲ್ಲಿಗೆ ಹೋಗಿದ್ದೆ? ಮನೇಲೆ ತಾನೇ ಇದ್ದೆ. ನೀನ್ ಯಾವಾಗ ಹೋದೆ? ಅವಳು ಯಾಕೆ ಕಾಡಿಗೆ ಹೋದ್ಲು ಕಟ್ಗೆ ಕಡಿಯಾಕ? ಹಾ, ಕಟ್ಟಿಗೆ ಇರಾಕಿಲ್ಲ ಅಂತ ನಮ್ಮ ಮನ್ಯಾಗ. ಅಲ್ಲ, ನಾನು ಕರಿಬೇಕಲ್ಲ, ನಾನು ಬರ್ತಿದ್ನಿ, ನನ್ನ ಯಾಕೆ ಕರೆದಿಲ್ಲ ಆಕಿ? ಅಲ್ಲ, ಇಂಥ ವಯಸ್ಸಿನಾಗ ಕಡಿಗೆ ಕಡಿಗೆ ಎದಕ್ ಬೇಕಾಗಿತ್ತು ಆಕಿಗೆ? ಹಾ.
ಇಲ್ಲ ಅಮ್ಮ, ಕಟ್ಟಿಗೆ ನಾನ ಕಡಿದು ಕೊಟ್ನಿ. ಆಕೆ ಕುಂತಿದ್ಲು. ನಾನು ಹೋಗಿ ಕಡ್ದು ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಏನ್ ಕಟ್ಟಿಗೆ ಕಡ್ಕೊಂಡು ಹೋದ್ರಾಯ್ತಂತ ಮಾತಾಡ್ಕೊಂಡು ನಾ ಹಿಂಗ ಮಕ್ಕೊಂಡಿದ್ನಿ. ಆಕೆ ಅಲ್ಲೇ ಕುಂತಿದ್ಲು, ಎದ್ದ ನೋಡದಿದ್ಲು ನಮ್ಮಮ್ಮ. ಹಾವು ಹಾವು ನಾನು ಹೇಳಿನಿ, ಏನೋ ಸೌಂಡ್ ಆಗೋದ್ ಪ್ರೀತಿ ಹುಷಾರಾಗಿರು, ಏನೋ ಸೌಂಡ್ ಆಗೋದ್ ಪ್ರೀತಿ ಹುಷಾರಾಗಿರು ಅಂತ ಇನ್ನೂ ಹೇಳಕತ್ತೀನಿ. ಹೇಳಗುಟ್ಟಂದ್ರ ಆಕೆಗೆ ಹಾವು ಕಚ್ಬಿಟ್ಟತೆ ಅಮ್ಮ. ನನಗಂತೂ ಏನು ಮಾಡ್ಬೇಕಂತ ಗೊತ್ತಾಗದೆ ಆಕಿನ ಕರ್ಕೊಂಡ್ ಬಂದ್ನಿ. ಅಲ್ಲಿಂದ ಎತ್ಕೊಂಡು ಓಡ್ ಬನ್ನಿ ಅಮ್ಮ. ಆದ್ರೂ ಇಲ್ಲಿ ಬರೋ ಅಷ್ಟೊತ್ತಿಗೆ ಆಕೆ ಕಣ್ಣು ಮುಚ್ಚಿಬಿಟ್ಟಾಳ. ಆಕೆ ಎಲ್ಲಿ ಇರ್ತಾಳೋ ಇಲ್ಲೋ ಅಂತ ನನಗೆ ಗೊತ್ತಾಗವಲ್ತಮ್ಮ. ಯವ್ವ ಅಮ್ಮ, ಅಮ್ಮ, ಯವ್ವ. ಅವ್ರ ಮನ್ಯಾಗ ಅವ್ರ ಮಾವಗ ಫೋನ್ ಮಾಡಿ ಹೇಳ್ಬಿಡ್ಬೆ. ಮತ್ತೆ ಹಿಂದಗಡೆ ನಮ್ಗೆ ಯಾಕೆ ಹೇಳಿಲ್ಲ ಅಂತಾರ. ಹೇಳ್ಬಿಡು ಒಂದ್ ಮಾತು, ಎಲ್ಲ ಅವರ ಮಾಡಿದ್ದಲ್ಲ, ಅವ್ರ ಮೇಲೆ ಬರ್ಲಿ.
ಅಯ್ಯೋ, ಏನು ಹೇಳಾತಿ ಇಲ್ಲ, ನನಗೊಂದು ಅರ್ಥ ಆಗಲ್ತ. ಅಲ್ಲೋ, ಈ ವಯಸ್ಸಿನಾಗ ಕಡಿಗೆ ಕಡಿಯಕ್ಕೆ ಅವ್ರ್ಯಾರ ಯಾಕೆ ಕಳ್ಸಿರೋ? ಅವ್ರಿಗ್ಯಾರ ಗೊತ್ತಾಗಲ್ಲ, ಬುದ್ಧಿದು ಇಲ್ಲ.
ಒಂದು ಮಾತು ಕೇಳ್ಬೇಕು ಮನ್ಯಾಗ, ಕೇಳಿ ಬರ್ಬೇಕನ್ನೋದು ಗೊತ್ತಾಗಲ್ಲ ಆಕಿಗೆ. ಈ ವಯಸ್ಸಿನಾಗ ಕಡಿಗೆ ಕಡಿತಾರೆ ಯಾರಾರ? ಹಾಂ, ಅಲ್ಲೇ ಮನೆ ಅಂತ ಆಜು ಬಾಜು ಇದ್ರೆ ಕಡಿಬೇಕು. ಅದ್ರಾಗ ಕಾಡಿಗೆ ಹೋಗಿದಾಳ ಅಲ್ಲ, ಕಾಡಿಗೆ ಹೋಗುವಂಥದ್ದು ಅಷ್ಟು ದೂರ ಹೋಗಿ ಕಡಿ ಕಡಿ ಅಂತದ್ ಏನು ಇರ್ತೈತಿ ಮನ್ಯಾಗ? ಅಷ್ಟು ಕಡಿಗೆ ಇದ್ದು ಅಲ್ಲ, ಎಲ್ಲಿ ಹೋದ್ವು ಅವೆಲ್ಲ? ಹಾಂ, ನಾನು ಮೊನ್ನೆ ನೋಡಿದಾಗ ಅಲ್ಲಿ ಎಷ್ಟು 3 ಪರಿ ಕಟ್ಟಿಗೆ ತುಂಬಿತ್ತು. ಈಗ ಜಲ್ದಿ ಹೆಂಗೆ ಖಾಲಿ ಆದವು? ಹಲೋ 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 ಮಾ, ಕಾಕ, ಹಲೋ, ಕೇಳಿಸ್ತಾ ಇದೆಯಾ ಕಾಕ? ಅದು ಸಣ್ಣ ಫೋನ್ ಆಗಿರೋದ್ರಿಂದ ಕೇಳಿಸ ಆಯ್ತೋ ಇಲ್ಲ ನಿಮಗೆ? ಅದು ಕಾಕ ಸರಿಯಾಗಿ ಕೇಳಿಸ್ಕೋರಿ. ಅದು ಏನಾಯ್ತಂದ್ರ, ಪ್ರೀತಿ ಏನೋ ಕಡ್ಗಿ ಕಡಿಯಕ್ಕೆ ಹೋಗಿದ್ಲಂತ ಬೆಳಿಗ್ಗೆ ಹೇಳ್ಬಿಡ್ದ ಅಲ್ಲ, ಆಕಿನ ಯಾಕೆ ಕಡ್ಗಿ ಕಡಿಯಕ್ಕೆ ಕಳ್ಸಿದ್ರಿ? ನಿಮಗರ ಗೊತ್ತಾಗಂಗಿಲ್ಲನ? ಸಣ್ಣ ಹುಡುಗಿನ ಕಡ್ಗಿ ಕಡಿಯಕ್ಕೆ ಹೆಂಗೆ ಕಳ್ಸಿರಿ ನೀವು? ಹಾಂ, ನಿಮಗೆ ಬುದ್ಧಿ ಬುಕ್ಕಲ್ಲ ಒಂದು ಈಟ್ರ ಐತನ ಕಾಕ? ಹಾಂ, ಅತ್ತೆಮ್ಮ ಈಗ ಅತ್ತೆಮ್ಮ ಅತ್ತೆಮ್ಮ ಅಂತ ಹೇಳಿ ಒಂದು ಮಾತು ಕೇಳ್ತಾ ಬರ್ರಿ. ಹಾಂ, ಈಗ ಏನಾರ ಆದ್ರೆ ಯಾರ ಗತಿ? ಹಾಂ ಹೇಳ. ಈಗ ನೋಡು, ಹಾವು ಕಡ್ದತಿ, ಶಶಿ ಹೋಗಿ ಆಕೆ ಕರ್ಕೊಂಬಂದ ದವಾಖಾನಿಗೆ ಅಡ್ಮಿಟ್ ಮಾಡ್ಯಾನ. ಅಲ್ಲ, ಹೋಗಿ ಕಡಿ ಕಡಿ ಅಂತದ್ ಏನ್ ಇರ್ತೈತಿ? ಹಾಂ, ಮನ್ಯಾಗ ಕಟ್ಟಿಗಿಲ್ಲ ಅಲ್ಲ, ಇದ್ರೆ ಯಾರ ನೀವು ಮನ್ಯಾಗ ದೊಡ್ಡಾರ್ ಹೋಗ್ಬೇಕಲ್ಲ. ಈಗ ಒಂದ ಹುಡುಗಿನ ಕಳಿಸ್ಬಿಟ್ರ ಈಗ ನೋಡು, ಶಶಿ ಹೋದ ಚಲೋ, ದವಾಖಾನೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ. ಇಲ್ಲ ಅಂದ್ರೆ ಹುಡುಗಿ ಅಲ್ಲೇ ಸಾಯ್ತು ನಂಗಾರ. ಈಗ ಇಲ್ಲಿ ಸರ್ಕಾರಿ ದವಾಖಾನೆಗೆ ಅದಾವ, ಜಲ್ದಿ ಬರ್ರಿ ಒಂದಿಟ ನೀವು. ಇಲ್ಲೇ ಮಾತಾಡಿದ್ರೆ ಅದು ಫೋನ್ಯಾಗ ಸರಿ ಹೋಗಲ್ಲ, ಇಲ್ಲೇ ಬರ್ರಿ.
ಯವ್ವ, ಏನ್ ಹೇಳತ್ತೀರ ನೀ? ನನಗಂತೂ ಒಂದು ಅರ್ಥ ಆಗತ್ತ. ಹಾವ ನಮ್ಮ ಪ್ರೀತಿ ಹೆಂಗ್ ಕಡಿತ? ತಡಿ, ಈಗ ಅಲ್ಲೇ ಬಂದ್ ತಡಿ, ಇಡ್ ಫೋನ್ ಬರ್ತಾನ.
ಅಳಬೇಡ, ಸುಮ್ಮನಿರು. ನೀ ಹೇಳೋದು ನೋಡು ನೋಡು, ನನ್ಗಳು ಬರತ್ತೆ. ಏನಾಗಲ್ಲ ಪ್ರೀತಿ, ಎಷ್ಟು ಹಚ್ಕೊಂಡ್ಬಿಟ್ಟಿವ ಮಗನಾಗಿನ. ಹಾಂ, ಈಗ ಏನಾಗಲ್ಲ, ಈಗ ಏನಾಗದಿರಂತ ನೀನು ಕಾಪಾಡಿದಿಲ್ಲ, ದೇವ್ರು ನಿನಗೆ ಸಹಾಯ ಮಾಡತಾನ. ಹಾಂ, ನೀ ಆ ದೇವ್ರ ರೂಪನಾಗ ಅಕ್ಕಿ ಸಹಾಯ ಮಾಡತ್ತಿದಿ. ಹಾಂ, ಈಗ ಯಾಕೆ ಅಳ್ತಿದಿ? ಸುಮ್ಮನಿರು, ಏನೂ ಆಗಲ್ಲ. ಈಗ ಹೆಂಗೋ ಆಪ್ರೇಷನ್ ಥಿಯೇಟ್ರ್ ಕರ್ಕೊಂಡು ಹೋಗ್ಯಾರಲ್ಲ, ಆಕಿಗೆ ಏನೂ ಆಗಲ್ಲ, ಆ ದೇವ್ರು ಕಾಪಾಡ್ತಾನಂತ. ಹಾಂ, ನೀ ಆರಾಮಾಗಿರಪ್ಪ, ಅಳ್ಬೇಡ. ಹಿಂಗ ಒಂದ ಸುಮ್ಮನೆ ಅಳಾಕತ್ರಿ ಹೆಂಗೋ? ಹಾಂ, ಸುಮ್ಮನಿರಪ್ಪ ಶಶಿ.
ಏನಾತ ಏನಾತ ಯವ್ವ? ಕೇಚವ್ವ, ನನ್ನ ಮೊಮ್ಮಗಳು ಏನಾತ ಕೇಚವ್ವ? ಕೇಚವ್ವ ಹೇಳ ಯವ್ವ, ನನಗೆ ಏನಾಗುತ್ತ ಅಂತ ನನ್ನ ತಿಳಿವಾತ ಯವ್ವ. ನಾವೇನು ಕಟ್ಟಿ ಕಡಿಯಕ ಹೆಸರ್ಕಿಲ್ಲ ಯವ್ವ, ಆಕಿನ ಹೆಂಗ್ ಓದ್ಲ ನನಗೆ ಗೊತ್ತಿಲ್ಲ ತಾಯಿ.
ಅಲ್ಲ ಕಾಕ, ನೀವು ಕಳಿಸ್ತಾನ ಆಕೆ ಹೆಂಗೋ ಕಾಳು ನೋಡಿ, ಈಗ ಆಪ್ರೇಷನ್ ಥಿಯೇಟ್ರ್ ಕರ್ಕೊಂಡು ಹೋಗ್ಯಾರಂತ. ಶಶಿ ಹೆಂಗ ಕರ್ಕೊಂಬಂದ ಪುಣ್ಯಕ್ಕ ನಡೀತ, ಇಲ್ಲಂದ್ರ ಯಾವ ಹೋಗದಿದ್ರ ಏನ್ ಗತಿ ಹೇಳ, ನೀನೇ ಯೋಚನೆ ಮಾಡು ಒಂದೀಟ.
ಎಲ್ಲ ನನ್ನಿಂದನ ಆಗಿರೋದು. ನಾನು ಮಾಡಿದ್ನಿ, ಕಟ್ಗೆ ಎಲ್ಲ ತೆಗೆದೋಗುತ್ತ ಪಾಪಕ್ಕೆ ಕಟ್ಗೆ ತರಕ್ಕೆ ಹೋಗಂಗೆ ಮಾಡೀನಿ. ಈಗ ಏನಾರ ಆದ್ರೆ ಏನು ಮಾಡೋದು? ಅಯ್ಯೋ, ನನ್ನಿಂದನೇ ಆಗುತ್ತಲ್ಲ. ಛೇ, ನಾನು ಮಾಡಬಾರ್ದಾಗಿತ್ತು ಹಿಂಗೆ. ನಾನು ದೊಡ್ಡ ತಪ್ಪು ಮಾಡೀನಿ ಪಾಪ. ಹಾಗೆ ಜೀವನ ನಾನು ಹಾಳು ಮಾಡಕ್ ಹೋದ್ನಿ ಅಂತ ಅನಿಸ್ತೈತಿ.
ಯವ್ವ, ನನ್ನ ಪ್ರೀತಿ ನೋಡ್ಬೇಕು ಯವ್ವ, ನೋಡ್ಬೇಕು ನಾನು. ಕರ್ಕೊಂಡು ಹೋಗ್ರಿ ಯವ್ವ, ನನಗೆ ಆಗಲ್ತ, ನನ್ನ ಪ್ರೀತಿ ನೋಡ್ಬೇಕು ಯವ್ವ. ಮತ್ತೆ ಅನಾಥ ಹುಡುಗಿ ಯವ್ವ ಅದು, ಅನಾಥ ಹುಡುಗಿ, ಯಾರು ಇಲ್ಲ ಯವ್ವ ಅವಕ್ಕ, ನಾವ ನೋಡ್ಕೊಳಕತ್ತವು. ಪಾಪ ಯವ್ವ, ಹೆಂಗ್ ಕಳ್ಕೊಂಡು ಹಾವ ದೇವ್ರೇ, ನನ್ನ ಮೊಮ್ಮಗಳನ್ನ ಯಾಕೆ ಕಡ್ದು ಯಪ್ಪ ನೀನು? ಯಾಕಪ್ಪ ಯಾಕಪ್ಪ, ನನ್ನ ಮೊಮ್ಮಗಳು ಏನ್ ತಪ್ಪು ಮಾಡಿದ್ಲು ದೇವ್ರೇ?
ಕಾಕ, ಅಳ್ಬೇಡ, ಸುಮ್ಮನಿರು. ಈಗ ಆಪರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗ್ಯಾರ, ಈಗ ಒಳಗೆ ಬಿಡಂಗಿಲ್ಲ. ಹಾಂ, ವಿಷ ತೆಗಿ ಮಟ ಇಲ್ಲೇ ಹೊರಗೆ ಕಾಯಿರಿ ಅಂತ ಹೇಳಿದ್ರು. ನಮಗೆ ಅಲ್ಲಿ ಕುಂದ್ರಕ್ಕೆ ಸಮಾಧಾನ ಆಗದಕ್ಕೆ ಶಶಿ ನನಗೆ ಫೋನ್ ಹಚ್ಚಿ ಹೇಳಿದ, ನನಗೆ ಸಮಾಧಾನ ಇಲ್ಲ ಮಮ್ಮಿ, ಓಡ್ ಬಾ ಅಂತ ಹೇಳಿ. ನಾನು ಬನ್ನಿ, ಅದಕ್ಕೆ ನಾನು ನಿಮಗೆ ಹಚ್ಚಿನ ಮಾತು. ಅತ್ತೆ ಮಗ ಹೇಳಿರೇನ ಅವ್ರ ಅತ್ತೆ ಮಗ?
ಇಲ್ಲ ಯವ್ವ, ನಿಮ್ ಚಿಗವ್ ಕೇಳಿಲ್ಲ. ಮತ್ತೆ ಶಿವ ಗೊತ್ತಾದ್ರೆ ಏನ್ ಮಾಡೋದು? ಅದಕ್ಕೆ ಹೇಳ್ದ ಕೇಳ್ದ ಅಂಗಿ ಸದ್ಯಕ್ಕೆ ಹಾಕೋದು ಹಂಗ ಬನ್ನಿ ಮ್ಯಾಲ ಬನ್ನಿ ಯವ್ವ. ನನಗೆ ಮನಸ್ಸು ತಡಿಯಕ್ ಆಗ್ಲಿಲ್ಲ ಯವ್ವ, ಎದ್ಯಾಗ ಒಂಥರ ಆಗಕೈತು ಕಸಿ ಬಿಸಿ. ಅದಕ್ಕೆ ಅನ್ಕೊನಿ ಯವ್ವ, ಇವತ್ತ ಏನಾಕತು ಏನು ಅಂತೇಳಿ ಹಿಂಗಾಗ್ಬಿಡ್ತು ಯವ್ವ. ಏನ್ ಮಾಡೋದು, ಜೀವನ ಬ್ಯಾಸರ ಆಗ್ಬಿಟ್ಟೈತಿ ಯವ್ವ ತಾಯಿ. ಅಯ್ಯೋ ದೇವ್ರ, ನನ್ನ ಮೊಮ್ಮಗಳಿಗೆ ಏನೂ ಆಗಿಲ್ಲ ಕಾಪಾಡುವ ಯಪ್ಪ ತಂದೆ. ಏನ್ ಮಾಡೋದು ಪಾಪ, ಈ ಹುಡುಗಿಲ್ದ ಹುಡುಗ ಹೆಂಗ್ ಇರ್ತೈತಿ ದೇವ್ರಿ, ನೀನ ಅರ್ಥ ಮಾಡ್ಕೊಂಡು ಕಾಪಾಡಯಪ್ಪ ತಂದೆ. ಎಲ್ಲ ನೀವೇ ಮಾಡಿರೋದು ಅಂತ ಅನ್ಸತ್ತ ತನಕ. ಅಲ್ಲ ಮಾಮ, ಅಂಕಲ್, ನೀವು ಯಾಕೆ ಅವ್ರನ್ನ ಕಟ್ಟಿಗೆ ಕಡೆ ಕಳ್ಸಿರಿ? ನಿಮಗೆ ಗೊತ್ತಾಗಂಗಿಲ್ಲ. ಅದು ಕಾಡಿಗೆ ಹೋಗಿದ್ದಾಳೆ ಕಟ್ಟಿಗೆ ಕಡಿಯಕ್ಕೆ. ಅವ್ವನ್ ಕರೆದ್ಲು, ಅವ್ವ ಕೇಳಿಸುತ್ತೆ, ನಾನು ಕರೆದ್ಲು. ನಾನು ಎಲ್ಲಿ ಬಿಡು ಅವ್ವ, ಏನು ಮಾಡೋದು, ನಾವು ಹೋದ್ರತ್ತ ಇಬ್ರು ಕೂಡಿ ಹೋದು ಹೋದು. ಎಲ್ಲ ನಾನು ಕಟ್ಟಿಗೆ ಕಡದ್ ಕೊಟ್ನಿ, ಎಲ್ಲ ಕಟ್ಟಿಟ್ಟು ಇನ್ನು ಬರ್ಬೇಕನ್ನುವಷ್ಟ್ರಾಗ ಹಾವು ಕಡ್ದು ಬಿಡ್ತಕ್ಕಿಗೆ, ಹಾವು ಕಡ್ದು ಬಿಡ್ತು. ಪ್ರೀತಿ, ಪ್ರೀತಿ.
ನೋಡ್ ಕಾಕ, ಏನೂ ಆಗಲ್ಲ. ಚಿಗೋಗೇನ ಹೇಳ್ಬಾರ್ದು ತಡಿ. ನೋಡೋಣ ಏನಾಗ್ತದಂತೆ, ಆರಾಮಾಗ್ತಾ ಪ್ರೀತಿ ಏನು. ಸಿಸ್ಟರ್ ಅಂತೂ ಬಂದು ಹೇಳಿಗಳಂತೆ ಒಂದೊಂದು ಏನಾಗಲ್ಲ, ಇಂಥವು 108 ಕೇಸ್ ಬಂದಿರ್ತಾವು, ಎಲ್ಲರೂ ಆರಾಮಾಗಿ ಹೋಗ್ಯಾರ, ಯಾಕೆ ಚಿಂತೆ ಮಾಡ್ತೀವಿ, ಅಳಕ್ ಹೋಗ್ಬೇಡ, ನೀನು ಹೊರಗಡೆ ಕುಂದ್ರ ಅಂತ ಹೇಳಂತ. ಅದಕ್ಕೆ ಅವ್ನು ಬರ ನನಗೆ ಹೇಳಿದ. ನಾನು ಇನ್ನೂ ಒಳಗೆ ಹೋಗಿಲ್ಲ, ಆಪರೇಷನ್ ಥಿಯೇಟ್ರ್ ಕರ್ಕೊಂಡು ಹೋಗ್ಯಾರಲ್ಲ ಅದಕ್ಕೆ.
ಅಯ್ಯೋ ದೇವ್ರೆ, ಎಲ್ಲ ನನ್ನಿಂದಾನೇ ಆಗಿತ್ತು. ದೇವ್ರೆ, ಹೇಗಾದ್ರೂ ಮಾಡಿ ಪ್ರೀತಿನ ಕಾಪಾಡಪ್ಪ ತಂದೆ.